ಹಾಯ್ ರೀ, ನಮಸ್ಕಾರ ಎಲ್ಲರೂ. ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೊಂದು ರೆಸಿಪಿ ನುಗ್ಗೆಕಾಯಿ ಸಾಂಬಾರ್ ಈಸಿಯಾಗಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬರ್ರಿ. ನೋಡಿರಿ, ಇಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ತೊಗರಿಬೇಳೆ ತೊಗೊಂಡೇನಿ ರೀ, ಅರ್ಧ ಕಪ್ ಆಗೋಷ್ಟು ಹೆಸರು ಬೇಳೆ ತೊಗೊಂಡೇನಿ ರೀ. ಇದನ್ನು ಸ್ವಲ್ಪ ನೀರು ಹಾಕಿ ಚಲೋ ತೆಂಗ ತೊಳ್ಕೊತೀನಿ ರೀ. ಮಸ್ತ್ ರುಚಿಯಾಗಿರ್ತೈತೆ ರೀ. ತೊಗರಿಬೇಳೆ ಅಷ್ಟು ಹಾಕೋಕ್ಕಿಂತ ಹೆಸರು ಬೇಳೆನೂ ಹಾಕ್ಬೇಕು ರೀ, ಭಾರಿ ಟೇಸ್ಟ್ ಆಗತ್ತೆ ರೀ ಸಾಂಬಾರು. ತೊಳೆದ್ಬಿಟ್ಟು ಇಟ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ನೀರು ಹಾಕೋತೀನಿ ರೀ. ಟಮಾಟಿ ಮತ್ತು ಕೊತ್ತಂಬರಿ ಹೆಚ್ಚಿಟ್ಕೊಂಡೇನಿ ರೀ. ಕೊತ್ತಂಬರಿ ಹಾಕೋತೀನಿ ರೀ. ಟಮಾಟಿ ಒಂದು 2-3 ಟಮಾಟಿ ಆಗೋಷ್ಟು ನೋಡ್ಕೊಂಡು ಹಾಕೊಂಡೇನಿ ರೀ. ಸ್ವಲ್ಪ ಅರ್ಶಿಣ ಪುಡಿ, ಇದನ್ನು ಅರ್ಶಿಣ ಪುಡಿ ಹಾಕ್ಕೊಂಡು ಕುಕ್ಕರ್ ಒಂದು 2-3 ಸೀಟಿ ಹೊಡ್ಸ್ಕೊತೀನಿ ರೀ. ಒಂದು ಸೈಡಿಗೆ ನುಗ್ಗೆಕಾಯಿನೂ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇನ್ನೊಂದು ಪಾತ್ರೆಗೆ ನಾನು ಬ್ಯಾಳಿ ಜೋಡಿನ ನುಗ್ಗೆಕಾಯಿನ ಕುದಿಯಕ್ಕೆ ಹಾಕಂಗಿಲ್ಲ ರೀ. ಯಾಕಂದ್ರೆ ಅದು ಕುಕ್ಕರ್ ಒಳಗೆ ಹಾಕಿದ್ರೆ ಸ್ವಲ್ಪ ಜಲ್ದಿ ಮೆತ್ತಗಾಗ್ಬಿಡ್ತೈತಲ್ಲ ರೀ. ಅದಕ್ಕೋಸ್ಕರ ಬೇರೆ ಬೋಗಣಿ ಒಳಗೆ ಸ್ವಲ್ಪ ನೀರು ಹಾಕಿ ಬ್ಯಾರೆದ್ರೊಳಗೆ ನುಗ್ಗೆಕಾಯಿನ ಇನ್ನೊಂದು ಸೈಡು ಕುದಿಯಕ್ಕೆ ಇಟ್ಕೊಂಡೇನಿ ರೀ. ಅಂದರೆ ಎರಡು ಒಮ್ಮಕ್ಲೆ ಆಗುತ್ತಂತ ಹೇಳಿ. ಈಗ ಬ್ಯಾಳಿ ಕುದ್ದೈತ್ರಿ. ಒಂದು 2 ಸಿಟ್ಟಿ ಆದರೂ ಸಾಕ್ರಿ, ಯಾಕಂದ್ರೆ ಹೆಸರು ಬ್ಯಾಳಿ ಭಾಳ ಮೆತ್ತಗೆ ಇರುತ್ತಲ್ರಿ, ಜಲ್ದಿ ಕುದ್ದು ಬಿಡ್ತೈತಿ. ಇದನ್ನು ಸ್ವಲ್ಪ ಸ್ಮ್ಯಾಶರ್ ತೊಗೊಂಡು ಸ್ವಲ್ಪ ಒಂದೆರಡು ಸತ ಮಗಚ್ಕೋತೀನಿ ರೀ. ಈ ಮಗಚಿದ್ದಕ್ಕೊಳಗನ ಭಾಳ ಮಗಚಿದ್ರೆ ಏನಾಕತ್ರಿ, ಫುಲ್ ಇದು ಆಗ್ಬಿಡ್ತೈತಿ. ಅದಕ್ಕೋಸ್ಕರ ಒಂದು 2 ಬೇರೆ ಅಷ್ಟು ಮಗಚ್ಕೊಂಡು ಖಾರ ನೋಡ್ಕೋಬೇಕ್ರಿ. 1.5 ಸ್ಪೂನ್ ಆಗೋಷ್ಟು ಹಾಕೊಂಡೇನಿ ರೀ. ಇದು ಮಸಾಲೆ ಖಾರ ರೀ. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನು ನೋಡಿ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರನ್ನ ಯಾವುದೂ ಯೂಸ್ ಮಾಡಿಲ್ಲ ರೀ. ಬರೀ ಉಪ್ಪು, ಖಾರ, ಅರ್ಶಿಣ ಪುಡಿ ಅಷ್ಟು ಹಾಕಿದ್ರೆ ಎಷ್ಟು ಮಸ್ತ್ ಟೇಸ್ಟ್ ಆಗಿರುತ್ತೆ ರೀ ಸಾಂಬಾರು. ಒಂದು ಸತ ಈ ಟ್ರೈ ಮಾಡಿ ನೋಡಿರಿ. ಈಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡೇನಿ ರೀ ಉಪ್ಪು ಖಾರ ಹಾಕಿದ್ದಕ್ಕೆ. ಅದಕ್ಕೆ ನುಗ್ಗೆಕಾಯಿನೂ ಕುದಿಸಿಟ್ಕೊಂಡಿದ್ನಲ್ಲ ರೀ, ಅದು ಉಪ್ಪು ಖಾರ ಹಿಡಿಲಿ ಅಂಥೇಳಿ ಅದ್ರೊಳಗನ ಹಾಕಿ ಸ್ವಲ್ಪ ಒಂದು 2 ಬೇರೆ ಕೈ ಆಡಿಸ್ಕೊತೀನಿ ರೀ. ಇದನ್ನು ಒಗ್ಗರಣೆ ಹಾಕೊಂಡ್ಬಿಟ್ರೆ ರೆಡಿ ಆತ್ರಿ ಸಾಂಬಾರು. ಮಸ್ತ್ ಟೇಸ್ಟ್ ಕೊಡುತ್ತೆ ರೀ. ಅನ್ನದ ಜೋಡಿ, ಇಡ್ಲಿ ಜೋಡಿನೂ ಮಾಡ್ಕೋಬೋದು ರೀ ಇದನ್ನು ನೀವು. ಒಂದು ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ ರೀ. ಸ್ವಲ್ಪ ಜೀರಿಗೆ ಸಾಸ್ಮೆ ಹಾಕೊಂಡೇನಿ ರೀ. ಬೆಳ್ಳುಳ್ಳಿ ಜಜ್ಜಿ ಬಿಟ್ಟು ಇಟ್ಕೊಂಡೇನಿ ರೀ. ಒಂದು 7-8 ಹೆಸರು ಕರಿಬೇವು ಹಾಕೋತೀನಿ ರೀ. ಘಮ ಘಮ ಬರ್ಬೇಕ್ರಿ ಬೆಳ್ಳುಳ್ಳಿ ವಾಸನೆ. ಈಗ ಅದನ್ನು ಸಾಂಬಾರು ಹಾಕಿ ಒಗ್ಗರಣೆ ಹಾಕೋತೀನಿ ರೀ. ಈಗ ನೋಡಿರಿ ಸಾಂಬಾರು ಎಷ್ಟು ಮಸ್ತ್ ಕಾಣತದ ಅಂತ ಹೇಳಿ. ಇದು ಕುದಿಯಾಕೆ ಬಿಡ್ತೀನಿ ರೀ. ಇದನ್ನೇನು ಭಾಳ ಕುದಿಸ್ಬೇಕನ್ನೋ ಅವಶ್ಯಕತೆ ಇಲ್ಲರಿ. ನಾ ಹಿಂಡಿ ಕಲ್ಲಾಗ ಭಾಳ ಅಂದ್ರೆ ಭಾಳ ಹಾಕೋದಿಲ್ಲ ರೀ. ಒಂದು 2-4 ಪೀಸ್ ಆಗೋಷ್ಟು ಸಣ್ಣ ಪೀಸ್ಲೆ ಕೊಬ್ಬರಿನ ಜಜ್ಕೋತೀನಿ ರೀ. ಹಸಿ ಕೊಬ್ಬರಿ ಇದಕ್ಕೇನು ಹಾಕೋದೇನೋ ಅವಶ್ಯಕತೆ ಇಲ್ಲ. ಮಿಕ್ಸಿ ಒಳಗೆ ಹಾಕಿದ್ರೆ ಸಣ್ಣಗಾಗತ್ತೆ ರೀ. ಹಿಂಡಿ ಕಲ್ಲಾಗ ಸ್ವಲ್ಪ ಕೌಡ ಬೇಡ ಜಜ್ಕೊಂಡು ಹಾಕೋಬೇದ್ರೆ ತಿನ್ನೋ ಮುಂದೆ ಅಲ್ಲೆಲ್ಲೆಲ್ಲ ಕೊಬ್ಬರಿ ಪೀಸ್ ಸಿಗ್ತಾವಲ್ರಿ, ಭಾರಿ ಟೇಸ್ಟ್ ಸಿಗ್ತತ್ರಿ ಸಾಂಬಾರು ಕೂಡ. ನೋಡಿರಿ, ಅದನ್ನು ಜಜ್ಜಿ ಬಿಟ್ಟು ಕೊಬ್ಬರಿನೂ ಹಾಕೋತೇನೆ ರೀ ಇದಕ್ಕೆ.
ಭಾಳ ಏನು ಕುದಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲರಿ. ಒಂದು ಕುದಿ ಕುದೀತಂದ್ರೆ ಗ್ಯಾಸ್ ಆಫ್ ಮಾಡ್ಬೋದು ರೀ. ಮಸ್ತಾಗಿರುವಂಥ ನುಗ್ಗೆಕಾಯಿ ಸಾಂಬಾರು ಒಂದು ಸತ ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ, ಮಸ್ತ್ ರುಚಿ ಕೊಡುತ್ತೆ ರೀ. ಭಾಳ ತರಕಾರಿನೂ ಹಿಡಿಯಂಗಿಲ್ಲ, ಏನಿಲ್ಲ, ಈಸಿಯಾಗಿ ಮಾಡ್ಕೊಳ್ಳುವಂಥ ಸಾಂಬಾರು ಅಂತ ಹೇಳ್ಬೋದು ರೀ. ಒಂದು ಕುದಿ ಕುದ್ದೈತ್ರಿ ಈಗ ಇದು ಗ್ಯಾಸ್ ಬಂದ್ ಮಾಡಿ ಇಟ್ಕೋತೀನಿ ರೀ. ಮಸ್ತ್ ಟೇಸ್ಟಾಗಿರುತ್ತೆ ರೀ. ನಿಮ್ಗೆ ತಿಳು ಬೇಕಂದ್ರೆ ತಿಳು ಮಾಡ್ಕೋಬೋದು, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊ. ಗ್ಯಾಸ್ ಕೂಡ ಬಂದ್ ಮಾಡಿ ಇಟ್ಕೋತೀನಿ ನೋಡಿರಿ. ಮ್ಯಾಲೆ ಎಷ್ಟು ಮಸ್ತ್ ಸಖತ್ತಾಗಿ ಕಾಣಿಸತ್ತದ ಅಂಥೇಳಿ ಇದನ್ನ ಅನ್ನದ ಜೋಡಿ ನಾ ಸರ್ವ್ ಮಾಡಿ ತೋರಿಸ್ತೀನಿ ರೀ. ಬರ್ರಿ ನೋಡ್ರಿ, ಇಲ್ಲಿ ಅನ್ನ ಹಾಕೊಂಡೇನಿ ಒಂದು ಪ್ಲೇಟಿಗೆ. ನುಗ್ಗೆಕಾಯಿ ಸಾಂಬಾರನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ ರೀ. ಭಾರಿ ಟೇಸ್ಟಾಗಿರುತ್ತೆ. ಸುಡು ಸುಡು ಅನ್ನದ ಜೋಡಿ, ಇಡ್ಲಿ ಜೋಡಿ ಹಂಗೂ ಮಾಡ್ಬೋದು. ನಮ್ಮ ಕಡೆ ಅಂತೂ ಉತ್ತರ ಕರ್ನಾಟಕ ಜಾಸ್ತಿ ಕಟಕ್ ರೊಟ್ಟಿ ಸಾರು ತಿನ್ನೋದು ಜಾಸ್ತಿ ರೀ. ಅಂಥದ್ಕಂತೂ ಭಾರಿ ಮಸ್ತ್ ಕೊಡುತ್ತೆ ರೀ. ಅದ್ರ ಜೋಡಿ ಒಂದು ಸೌತೆಕಾಯಿ, ಉಳ್ಳಾಗಡ್ಡಿ ಕೊಟ್ಬಿಟ್ರಂತೂ 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ ರೀ. ಅಷ್ಟು ಮಸ್ತಾಗಿರುವಂಥ ಸಾಂಬಾರು. ನಮ್ಮ sambar recipe ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ರೀ.